ನಮಸ್ಕಾರ. NUDI BELAGU Abhinava Gavisiddheshwara Swamiji Gavimath ಕೊಪ್ಪಳರವರ ಲೇಖನ ಮನುಷ್ಯನ ಮೂಲಗುಣ ಸಂಶೋಧನೆ. ಜೀವ ವಿಕಾಸವಾದದ ಬಗ್ಗೆ ಅಧ್ಯಯನ ನಡೆಸಲು ಆರಂಭಿಸಿದರೆ ಮನುಷ್ಯ ಈ ಭೂಮಿಯ ಮೇಲೆ ಕಾಣಿಸಿಕೊಳ್ಳುವುದಕ್ಕೆ ಮೊದಲು ಹಲವು ಜೀವ ಪ್ರಭೇದಗಳು ಇಲ್ಲಿ ಜನ್ಮ ತಾಳಿದ್ದವು. ಆದರೂ ಮನುಷ್ಯ ಆ ಎಲ್ಲ ಜೀವಿಗಳಿಗಿಂತ ಭಿನ್ನ. ಅಲ್ಲದೆ ಬಹಳ ಎತ್ತರಕ್ಕೆ ಬೆಳೆದ. ಪಶು ಪಕ್ಷಿ ಪ್ರಾಣಿಗಳಿಗಿಂತ ಮಿಗಿಲಾಗಿ ಬೆಳೆದ. ಅವುಗಳಿಗೆ ಎತ್ತರಕ್ಕೆ ಬೆಳೆಯಲು ಯಾಕೆ ಸಾಧ್ಯವಾಗಲಿಲ್ಲ? ಯಾಕೆಂದರೆ ಮನುಷ್ಯನಲ್ಲಿ ಜಿಜ್ಞಾಸೆ ಇತ್ತು, ಕುತೂಹಲ, ಸಂಶೋಧನಾ ಗುಣ ಇತ್ತು. ತನ್ನ ಸುತ್ತಮುತ್ತ ಏನೆಲ್ಲ ನಡೆಯುತ್ತದೆ, ತನ್ನ ದೇಹದ ಒಳಗೆ ಹೊರಗೆ ಯಾವ ವಿದ್ಯಮಾನಗಳು ನಡೆಯುತ್ತವೆ ಎನ್ನುವುದನ್ನು ಸಂಶೋಧಿಸುವ ಗುಣ ಅವನಲ್ಲಿ ಇತ್ತು. ದೇಹದ ಒಳಗೆ ಏನಿದೆ, ಏನು ನಡೆಯುತ್ತಿದೆ ಅಂತ ಹುಡುಕಲು ಹೊರಟವರಿಗೆ ಸುಜ್ಞಾನಿಗಳು ಅಂತ ಕರಿತೀವಿ. ದೇಹದ ಹೊರಗೆ ಏನು ನಡೆಯುತ್ತಿದೆ ಅಂತ ಹುಡುಕುವವರಿಗೆ ವಿಜ್ಞಾನಿಗಳು ಎಂದು ಕರಿತೀವಿ. ಈ ದೇಶದ ಋಷಿಗಳು ದೇಹದ ಒಳಗೆ ಹುಡುಕಲು ಆರಂಭಿಸಿದರು. ಈ ದೇಹದ ಇಂದ್ರಿಯಗಳು ಯಾರ ಅಧೀನದಲ್ಲಿ ಕೆಲಸ ಮಾಡುತ್ತವೆ? ನೀವು ಯಾವುದೋ ಕೆಲಸ ಮಾಡ್ತೀರಿ. ಉದಾಹರಣೆಗೆ ನಡಿಗೆ ಮಾಡುತ್ತೀರಿ. ನಡಿಗೆ ಮಾಡು ಎಂದು ಹೇಳಿದವರು ಯಾರು? ಮನಸ್ಸು ಹೇಳಿದ್ದರಿಂದ ನಡೆದಿದ್ದೀರಿ. ಮನಸ್ಸಿಗೆ ಹೀಗೆ ಹೇಳು ಅಂದವರು ಯಾರು? ಮನಸ್ಸು ಯಾರ ನಿಯಂತ್ರಣದಲ್ಲಿ ಇದೆ? ಅದು ನಮ್ಮ ನಿಯಂತ್ರಣದಲ್ಲಿ ಇಲ್ಲ. ಯಾರೋ ಇದನ್ನು ನಿಯಂತ್ರಿಸುತ್ತಿದ್ದಾರೆ. ಯಾರೋ ಒಬ್ಬರು ಒಳಗೆ ಕುಳಿತಿದ್ದಾರೆ ಎಂದು ನಮ್ಮ ಋಷಿಗಳು ಸಂಶೋಧನೆಗೆ ತೊಡಗಿದರು. ಒಬ್ಬ ವ್ಯಕ್ತಿ ಮರದ ಕೆಳಗಡೆ ಕುಳಿತಿದ್ದ. ಮರದಿಂದ ಹಣ್ಣು ಕೆಳಕ್ಕೆ ಬಿತ್ತು. ಆತ ಪ್ರಶ್ನೆ ಕೇಳಿಕೊಳ್ಳಲು ಪ್ರಾರಂಭ ಮಾಡಿದ, ಯಾಕೆ ಈ ಹಣ್ಣು ಕೆಳಕ್ಕೆ ಬಿತ್ತು, ಮೇಲಕ್ಕೆ ಯಾಕೆ ಹೋಗಲಿಲ್ಲ ಅಂತ. ಅದರ ಮೇಲೆ ಸಂಶೋಧನೆ ಶುರು ಮಾಡಿದ. ಅವನೇ ನ್ಯೂಟನ್. ಭೂಮಿಗೆ ಗುರುತ್ವಾಕರ್ಷಣ ಶಕ್ತಿ ಇದೆ ಎಂದು ಕಂಡುಕೊಂಡ.
ಕೊಲಂಬಸ್ನಂತಹ ಸಂಶೋಧಕರು ಸಮುದ್ರದಲ್ಲಿ ಹಡಗಿನಲ್ಲಿ ಸಾಗುತ್ತಾ ಹೊಸ ಹೊಸ ಭೂಪ್ರದೇಶಗಳನ್ನು ಕಂಡುಹಿಡಿದರು. ಹೋಗುವಾಗ ಅವರಿಗೆ ಊಟ, ವಿಶ್ರಾಂತಿಗೆ ವ್ಯವಸ್ಥೆ ಇರಲಿಲ್ಲ. ಆರೋಗ್ಯ ಕೆಟ್ಟರೆ ಔಷಧ ಕೊಡುವ ವೈದ್ಯರೂ ಇರಲಿಲ್ಲ. ಆದರೂ ಹೊರಡುತ್ತಿದ್ದರು. ಏಕೆಂದರೆ ಅವರೊಳಗಡೆ ಕುತೂಹಲ ಇತ್ತು. ಮನುಷ್ಯನ ಮೂಲಗುಣ ಸಂಶೋಧನೆ. ಒಬ್ಬ ಶಿಷ್ಯ ಗುರುಗಳ ಹತ್ತಿರ ಬಂದು, ಈ ಜೀವನ, ಈ ಜಗತ್ತು ಅಂದರೆ ಏನು? ಒಬ್ಬೊಬ್ಬರು ಒಂದೊಂದು ರೀತಿ ಹೇಳ್ತಾರೆ. ಒಬ್ಬರು ಇದೆಲ್ಲ ಸುಳ್ಳು ಅಂತಾರೆ, ಇನ್ನೊಬ್ಬವ ಇದೆಲ್ಲ ನಿಜ ಇದೆ ಅಂತಾನೆ, ಮೂರನೆಯವನೊಬ್ಬ ಇದು ಸತ್ಯನೂ ಅಲ್ಲ ಸುಳ್ಳು ಅಲ್ಲ ಅಂತಾನೆ. ಇದೆಲ್ಲ ಏನು ಅಂತ ನೀವು ಹೇಳಿ ಗುರುಗಳೇ ಅಂದ. ಅದಕ್ಕೆ ಗುರುಗಳು, ಇದು ಉತ್ತರವಿಲ್ಲದ ಪ್ರಶ್ನೆ, ಇದು ಹೀಗೆ ಎಂದು ವಚನದಿಂದ ಹೇಳಲು ಸಾಧ್ಯವಿಲ್ಲ, ನಿರ್ವಚನ ಮಾಡಲೂ ಆಗದು. ಅದಕ್ಕೆ ಇದು ಅನಿರ್ವಚನೀಯ ಎಂದು ಉತ್ತರಿಸಿದರು. ನಮಸ್ಕಾರ, ಧನ್ಯವಾದಗಳು.